Hi friends, welcome back to my channel Lakshmi Puneeth lifestyle. Friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಮಾರ್ನಿಂಗೇ ಫಸ್ಟು ನಾನಿಲ್ಲಿ ಸರ್ವಾಂಗಾಸನನ ಮಾಡ್ಕೊತಾ ಇದ್ದೀನಿ. ಈ ಒಂದು ಆಸನ ಮಾಡೋದ್ರಿಂದ ನಮ್ಮ ಒಂದು ನರಗಳಿಗೆ ಫುಲ್ಲು ಶಕ್ತಿ ಸಿಗುತ್ತೆ, ಹಾಗೆಯೇ ಹೊಟ್ಟೆ ಬೊಜ್ಜು ಕೂಡ ಕರಗುತ್ತೆ, ಹಾಗೆಯೇ ನಮ್ಮ ಮೈಂಡಿಗೂ ಕೂಡ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಸೊ ಹಾಗೆಯೇ ನಾನಿಲ್ಲಿ ಪುಳಿಯೋಗರೆನ ಮಾಡ್ಕೊತಾ ಇದ್ದೆ ಬೆಳಗ್ಗೆನೆ, ಯಾಕೆಂದರೆ ಹಸ್ಬೆಂಡು ಬೆಂಗಳೂರಿಗೆ ಹೋಗೋದಿತ್ತು ಹಂಗಾಗಿ. ಹಾಗೆ ಮಗನಿಗೆ swimming ಸೂಟ್ನ ಹಾಕ್ತಾಯಿದ್ದೀನಿ. ಸೊ ಇದೊಂದು ಹಾಕೋದಿದೆಯಲ್ಲ, ಸ್ವಲ್ಪ ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಕರೆಕ್ಟಾಗಿ ಎಲ್ಲ ಕಡೆ ಅದು ಕವರ್ ಆಗಬೇಕು, ಕಿವಿ, ಕೂದಲು, ತಲೆ ಫುಲ್ಲು ಕವರ್ ಆಗಬೇಕು. ಸೊ ಅದು ಹಾಕಿ ಒಂದು ಸರಿ ಹಾಕಿ ಇನ್ನೊಂದು ಸರಿ ತೆಗೆಯೋದಂದರೆ ಸ್ವಲ್ಪ ಕಷ್ಟ, ಹಾಕೋದೂ ಕಷ್ಟನೇ. ಸೊ ಇಲ್ಲಿ ನೋಡಿ, ಇಲ್ಲಿ swimming ಗೆ ಹೋಗಿದ್ದೀವಿ ಆಲ್ರೆಡಿ. ಇದು ಬಂದು ಇದು ಹಾಸನಲ್ಲಿರುವಂಥ ಸ್ಟೇಡಿಯಮ್ಮಲ್ಲಿ ಇರೋಂಥದ್ದು ಇದು. ಸೊ ಅಲ್ಲಿ ನಾವು swimming ಇಗೆ ಸೇರಿಸಿದ್ವಿ ಎರಡು ಮಕ್ಕಳನ್ನು. ಹಾಗೆ ನನ್ನ ಮಗ ನೋಡಿ ಇಲ್ಲಿ ಸ್ವಿಮ್ ಮಾಡ್ತಾ ಇದ್ದಾನೆ. ಚಿಕ್ಕ ಮಕ್ಕಳನ್ನೆಲ್ಲ ಒಂದು ಕಡೆ, ಯಾಕೆಂದರೆ ಪಾಪ ಅವ್ರಿಗೆ ಸ್ವಲ್ಪ ಸ್ಟ್ರೆಂತ್ ಬೇಕು, ಯಾಕೆಂದರೆ ಕಾಲು ಆಡಿಸ್ಬೇಕು ಅಂತಂದರೆ ಅಷ್ಟು ಎನರ್ಜಿ ಬೇಕಿರುತ್ತೆ. ಸೊ ಈ ಕಡೆ ನನ್ನ ಮಗಳು ಇಲ್ಲಿದ್ದಾಳೆ, ಮಗ ಈ ಕಡೆ ಸ್ವಿಮ್ ಮಾಡ್ತಾ ಇದ್ದಾನೆ. ನಿಜ ಇದೊಂಥರ ನೋಡೋಕ್ಕೆ ತುಂಬ ಖುಷಿ ಅನಿಸುತ್ತೆ. ನಾವಂತೂ ಕಲೀಲಿಲ್ಲ, ಅಟ್ಲೀಸ್ಟ್ ನನ್ನ ಮಕ್ಕಳಾರು ಕಲಿತಿದ್ದಾರಲ್ಲ ಅನ್ನೋ ಒಂದು ಖುಷಿ ಸಿಗುತ್ತೆ. ನೋಡಿ ಇಲ್ಲಿ ಹೆಂಗೆ ಈಜೊಡಿತಾ ಇದ್ದಾನೆ ಅಂತ. ಹಾಗೆಯೇ ಈ ಒಂದು ಉಪ್ಪಿನಕಾಯಿನ ನೀವು ಇನ್ಸ್ಟೆಂಟಾಗಿ ಮಾಡ್ಕೊಬೋದು ಫ್ರೆಂಡ್ಸ್. ಏನಿಲ್ಲ, ಜಸ್ಟ್ ಈ ರೀತಿ ಮಾವಿನಕಾಯಿ ತೊಗೊಳ್ಳಿ. ಇದು ಗಿಳಿ ಮುತ್ತಿ ಮಾವಿನಕಾಯಿ ಅಂತಾರಲ್ಲ ಆ ರೀತಿ. ಸೊ ನೀವು ಅಂದರೆ ತೋತಾಪುರಿ ಮಾವಿನಕಾಯಿ. ಸೊ ನೀವು ಇದನ್ನು ಹುಳಿ ಮಾವಿನಕಾಯಿ ಬರುತ್ತಲ್ಲ ಅದರಲ್ಲೂ ಮಾಡ್ಕೊಬೋದು. ನನಗೆ ಇದೇ ಸಿಕ್ಕಿದ್ದು, ಸೊ ಹಂಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ. ಈ ಮಾವಿನಕಾಯಿನ ಚೆನ್ನಾಗಿ ತೊಳ್ಕೊಂಡು ಇದನ್ನು ಈ ರೀತಿ ಹೆಚ್ಕೊಂಡು ಈ ರೀತಿ ಸಣ್ಣದಾಗಿ ಹೆಚ್ಕೊಬೇಕಾಗತ್ತೆ. ಈಗಂತೂ ಮಾವಿನಕಾಯಿ ಸೀಸನ್ನು. ಸೊ ನಾವು ಏನಾದರೂ ಊಟಕ್ಕೆಲ್ಲ ನೆಂಚ್ಕೊಬೇಕು ಅಂತಂದರೆ ಈ ರೀತಿ ನಾವು ಸಡನ್ನಾಗಿ ಉಪ್ಪಿನಕಾಯಿನ ಮಾಡ್ಕೊಬೋದು. ಹಾಗೆಯೇ ನಾನಿಲ್ಲಿ ಒಂದು ಚಮಚದಷ್ಟು ಜೀರಿಗೆ ಮತ್ತು ಸ್ವಲ್ಪನೇ ಕಾಲು ಚಮಚದಷ್ಟು ಮೆಂತ್ಯ ತೊಗೊಂಡು ಚೆನ್ನಾಗಿ ಹುರ್ಕೊಂಡಿದ್ದೀನಿ ಬಾಣಲಿಲಿ. ಸೊ ಈಗ ಕುಟಾಣಿ ಕುಟ್ಟು ತೊಗೊಂಡು ಅದಕ್ಕೆ ಒಂದು 7-8 ಬೆಳ್ಳುಳ್ಳಿ ಹೆಸಳು, ಹಾಗೆಯೇ ಹುರ್ಕೊಂಡಂಥ ಜೀರಿಗೆ ಮತ್ತು ಮೆಂತ್ಯ ಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಕುಟ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಘಮ ಮತ್ತು ಟೇಸ್ಟು ಅಷ್ಟು ಚೆನ್ನಾಗಿರುತ್ತೆ, ತಿಂತಾನೇ ಇರಬೇಕಂತ ಅನಿಸುತ್ತೆ. ಬಾಯಿಗೂ ಅಷ್ಟು ಹಿತ ಆಗಿರುತ್ತೆ. ಈಗ ಕುಟ್ಕೊಂಡಾಯಿತು. ಇನ್ನು ನೆಕ್ಸ್ಟು ಈಗ ಬಾಣಲೆನ, ಅದೇ ಬಾಣಲೆನ ಈಗ ಒಲೆ ಮೇಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನೆಕ್ಸ್ಟ್ ಈಗ ಅದಕ್ಕೆ ನಾವೇನು ಸಾಸಿವೆ, ಆಮೇಲೆ ಜಜ್ಜಿಟ್ಕೊಂಡಂಥ ಪುಡಿ, ಅದೇ ಇದು ಜೀರಿಗೆ ಮತ್ತು ಮೆಂತ್ಯಕಾಳು ಮತ್ತು ಬೆಳ್ಳುಳ್ಳಿದು ಹಬ್ಬದಿಂದ ನಾವು ಜಜ್ಕೊಂಡಿರೋಂಥದ್ದನ್ನ ಹಾಕ್ಕೊಬೇಕು. ಹಾಕ್ಕೊಂಡಾದಮೇಲೆ ಇದನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಬೋಣ. ಇದು ಲೋ ಫ್ಲೇಮಲ್ಲೇ ಇರಲಿ, ಹೈ ಫ್ಲೇಮ್ ಆಗಿಬಿಟ್ರೆ ಇದು ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ನೋಡಿಕೊಂಡು ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ. ಹಾಗೆ ಇದಾಯಿತು. ಇದಾದಮೇಲೆ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿನ ಹಾಕ್ಕೊಬೇಕಾಗತ್ತೆ. ನಮ್ಮನೇಲಿ ಸ್ವಲ್ಪ ಖಾರನೇ ಇತ್ತು ಖಾರದ ಪುಡಿ. ಸೊ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು. ಸೊ ಈಗ ಅದಕ್ಕೆ ನೆಕ್ಸ್ಟು ತಕ್ಕಷ್ಟು ಉಪ್ಪು. ಉಪ್ಪಿನಕಾಯಿ ಅಂದರೆ ಉಪ್ಪು ಸ್ವಲ್ಪ ಜಾಸ್ತಿನೇ ಇರಬೇಕು. ಸೊ ನೋಡಿಕೊಂಡು ಉಪ್ಪಿನಕಾಯಿಗೆ ಉಪ್ಪನ್ನ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಹೆಚ್ಚಿಟ್ಕೊಂಡಂಥ ಮಾವಿನಕಾಯಿನ ಹಾಕ್ಕೊಂಡ್ರೆ ಆಹಾ, ಏನು ಟೇಸ್ಟ್ ಅಂತೀರ. ಮಾವಿನಕಾಯಿ ಉಪ್ಪಿನಕಾಯಿ ತಿಂತಾನೇ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಿದೆ ಅಂತ ನನಗೆ ಗೊತ್ತು. ಆದರೂ ನೀವು ಯಾರಿಗೆಲ್ಲ ಮಾವಿನಕಾಯಿ ಅವೈಲೇಬಲ್ ಆಗಿ ಸಿಗುತ್ತೆ ಪ್ರತಿಯೊಬ್ಬರು ಇದನ್ನು ಒಂದ್ಸರಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ಚೆನ್ನಾಗಿ ಕೂಡ ಇರುತ್ತೆ. ಸೊ ನಾನು ಈ ರೀತಿನ ಮಾಡ್ಕೊತಾ ಇರ್ತೀನಿ, ಏಕೆಂದರೆ ನೆಂಚ್ಕೊಳಕ್ಕೆಲ್ಲ ಚೆನ್ನಾಗಿರುತ್ತೆ. ಹಂಗಾಗಿ ಇನ್ನು ಮೊಸರನ್ನಕ್ಕಂತೂ ಹೇಳಿ ಮಾಡಿಸಿದ್ದು ಜೋಡಿ ಈ ರೀತಿ ಮಾವಿನಕಾಯಿ ಉಪ್ಪಿನಕಾಯಿ. ಸೊ ನಾನು ತುಂಬ ದಿನದಿಂದ ಅಂದ್ಕೊತಿದ್ದೆ ಈ ಕೆಲಸ ಮಾಡಬೇಕು. ಏನು ಕೆಲಸ ಅಂದರೆ ಇದು ಬಟ್ಟೆ ಮಡ್ಚಿಡೋದು. ನನಗಂತೂ ಅಲರ್ಜಿ ಕೆಲಸ ಈ ಬಟ್ಟೆ ಮಡ್ಚೋದು, ಬಟ್ಟೆ ತೊಳೆಯೋದು ಅಂದರೆ ನಂಗೆ ಆಗಿ ಬರಲ್ಲ. ಆದ್ರೂ ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ನಾನು ಯಾವಾಗಿದ್ರು ನಾನೇ ಮಾಡಬೇಕು ಆ ಕೆಲಸಗಳನ್ನ. ಸೊ ಹಂಗಾಗಿ ಎಲ್ಲ ಬಟ್ಟೆಗಳನ್ನ ತೆಗ್ದು ಬೀರುವಿಂದ ಅಷ್ಟು ಬಟ್ಟೆಗಳು ಒಂದು ಬೀರೋಲ್ಲಿ ಅಡ್ಬಿಟ್ಟಿದ್ದೆ. ಸೊ ಈಗ ಎಲ್ಲನೂ ಒಂದು ಕಡೆ ಜೋಡಿಸಿದ್ದೀನಿ. ಎರಡು ಕಡೆ ಸೀರೆಗಳು, ಕೆಳಗೆ ಮಕ್ಕಳು ಬಟ್ಟೆ, ಹಾಗೆ ನನ್ನ ಚೂಡಿದಾರು ಡ್ರೆಸ್ಗಳು, ಇದೆಲ್ಲ ಹಸ್ಬೆಂಡ್ ಬಟ್ಟೆಗಳು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗು. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಬಾಯ್, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.